ಎಲ್ರಿಗೂ ನಮಸ್ಕಾರ. ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಮಾವಿನ ಹಣ್ಣಿಂದ ಒಂದು ಕೇಕ್ ಮಾಡೋದು ನಾನು ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಬೋದು ನೀವು. ನೋಡಿ ಏನೇನು ಬೇಕು ಸಾಮಗ್ರಿಗಳು. 1 ಕಪ್ಪು ಸಕ್ಕರೆ ಅಂತೂ ಬೇಕು, ಅರ್ಧ ಕಪ್ಪು ಗೋಧಿ ಹಿಟ್ಟು, ಓಟ್ಸ್. ನೋಡಿ ಈ ಓಟ್ಸ್ ಬೇಕು, ಅದು ಬೇಕಾದ್ರೆ ಅದನ್ನು ತೊಗೋಬೋದು, ಇದನ್ನಾದರೂ ತೊಗೋಬೋದು. ಇದು ಕೆಲೆಕ್ಸ್, ನೀರಲ್ಲಿ ಹಾಕಿ, ಸಾರಿ ಹಾಲಲ್ಲಿ ಹಾಕಿ ಕುಡಿತಾರೆ ನೋಡಿ ಅದು ಇದು. ಮತ್ತು ಬಟರ್, ಇದು ವೆನಿಲಾ ಎಸೆನ್ಸ್, ಇದು ಹಾಲು, ಇದು ಬೇಕಿಂಗ್ ಸೋಡಾ. ಇಷ್ಟು ಸಾಮಗ್ರಿಗಳು ಬೇಕು ಇದಕ್ಕೆ. ಫಸ್ಟು ಒಂದು ಮಿಕ್ಸಿ ಜಾಡಿ ಇಟ್ಕೊಂಡಿದ್ದೀನಿ ನೋಡಿ. ಓಟ್ಸ್ ಹಾಕ್ಕೊಳ್ಳೋಣ. 1 ಕಪ್ ಓಟ್ಸು, ಕೆಲೆಕ್ಸು, ಸಕ್ಕರೆ. ಸಕ್ಕರೆ ಬೇಕಾದರೆ ನೀವು ಕಡಿಮೆ ಮಾಡ್ಕೋಬೋದು, ನನಗೆ ಇಷ್ಟು ಸಕ್ಕರೆ ಬೇಕು. ಇದನ್ನು ನಾನಿವಾಗ ಇದನ್ನು ಫಸ್ಟು ಪುಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಇದನ್ನು ಪುಡಿ ಮಾಡಿದ್ದೀನಿ ನೋಡಿ. ಹಾಂ, ಈ ಥರ ಪುಡಿಯಾಗಿದೆ. ಇವಾಗ ಹಿಟ್ಟು ಹಾಕೋಣ. ಗೋಧಿ ಹಿಟ್ಟಿದು ಏನಿಲ್ಲ ಅಂದರೆ 3ರಿಂದ 4 ಟೇಬಲ್ ಸ್ಪೂನ್ ಇರುತ್ತದು. ಇವಾಗ ಬಟರ್ ಹಾಕಿಟ್ಕೊಳ್ಳೋಣ. ಇದು ಬಟರು ಬಿಸಿ ಮಾಡಿ ಕರಗಿಸಿ ಅಂತ ಬಟರು. 1 ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳೋಣ. ಇಷ್ಟು ಬೇಕು. ಕಾಲು ಸ್ಪೂನಷ್ಟು, ಕಾಲು ಸ್ಪೂನ್ ಇದೆ ಇದು, ಕ್ವಾರ್ಟರ್ ಸ್ಪೂನಷ್ಟು ಬೇಕಿಂಗ್ ಸೋಡಾ. ಇದು ಸೋಡಾ ಏನು 1 ಕಪ್ಪು ಹಾಲು, ಯಾವ ಹಾಲು ಬೇಕಾದರೂ ನೀವು ಹಾಕ್ಕೋಬೋದು. ಎಲ್ಲ ಡೈರೆಕ್ಟ್ ಹಾಕ್ಕೊಳ್ಳಿ. ಕಡಿಮೆ ಆದರೆ ಹಾಲು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ನೀವು. ಇಷ್ಟನ್ನು ಮತ್ತೆ ರುಬ್ಕೊಳ್ಳೋಣ ನಾವು. ಇಷ್ಟು ನಾನು ಇವಾಗ ಮತ್ತೆ ರುಬ್ಕೊಳ್ಳೋಣ. ರುಬ್ಕೊಂಡಿದ್ದೀನಿ ನೋಡಿದ್ರೆ ಎಷ್ಟು ನೀಟಾಗಿ ಬಂದಿದೆ ಇದು. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೆಲೆಕ್ಸ್ ಇಲ್ಲ ಅಂದ್ರೂ ಬರೀ ಓಟ್ಸು ಚಪಾತಿ ಹಿಟ್ಟು ಹಾಕ್ಬಿಟ್ಟು ಮಾಡ್ಕೋಬೋದು. ಕರೆಕ್ಟಾಗಿ ಬಂದಿದೆ ಇದು ನೋಡಿ. ಇದು ಮೈಕ್ರೋ ಒಂದು ಈ ಥರ ಒಂದು ತಗೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಚೆನ್ನಾಗಿ ಸವರ್ಕೊಳೋಣ ಎಲ್ಲ ಕಡೆ. ಚೆನ್ನಾಗಿ ಸವರಿದ್ದೀನಿ. ಸ್ವಲ್ಪ ತುಪ್ಪ, ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಕಡೆ ಗೋಧಿ ಹಿಟ್ಟು ಸ್ಪ್ರೆಡ್ ಮಾಡಿದ್ದು. ಇವಾಗ ಹಾಕ್ಕೊಡೋಣ ಇದನ್ನು ಮಿಶ್ರಣನ. ಇವಾಗ ಇದು ಹಾಕ್ಕೊಂಡಿದ್ದೀನಿ ನೋಡಿ ಎಲ್ಲ ಮಿಶ್ರಣ. ಸ್ವಲ್ಪ ಹಿಂಗೆ ಕೊಡ್ಕೊಳ್ಳಿ. ಇವಾಗ ಒಂದು ಮೈಕ್ರೋ ಓವನಲ್ಲಿ ಇಡೋಣ ಇದನ್ನು.
ಎಷ್ಟು ನಿಮಿಷ ಇಡಬೇಕು ನೋಡೋಣ. 6 ನಿಮಿಷ ಇಟ್ಟಿದ್ದೀನಿ, ಆಗುತ್ತಿದು. ಕಾಣಿಸಲ್ಲ, ಆದರೆ ತಿರುಗ್ತಾ ಇದೆ ಒಳಗೆ. ತೆಗಿತಾ ಇದ್ದೀನಿ, ತಣ್ಣಗಾಗಿರತ್ತೆ ಸ್ವಲ್ಪ, ಯಾಕಂದರೆ ಬಿಸಿಯಲ್ಲೇ ಕೈಯಾಗಿ ತೆಗಿಯೋಕ್ಕಾಗಲ್ಲ. ಎಷ್ಟು ಸೂಪರಾಗಿ ಬಂದಿದೆ. ನಿಮಿಷನ ನೋಡ್ಕೊಂಡಿದ್ದೀರಿ. ಈ ಥರ ಒಂದು ಕಡ್ಡಿ ತೊಗೊಳ್ಳಿ. ಕಡ್ಡಿ ಇಲ್ಲ ಅಂದರೆ ಚಾಕಲ್ಲಿ ಕೂಡ ನೋಡ್ಬೋದು ನೀವು. ಚುಚ್ಚಬೇಕು, ಕೆಳಗೆ ಹೋಗೋವರೆಗೂ ಚುಚ್ಚಿ ನೋಡಿ. ನೋಡಿ, ಅಂಟಿದೆಯಾ? ಇಲ್ಲ. ಇದು ಅಂಟಿದೆ ಅಂದರೆ ಬೆಂದಿಲ್ಲ ಅಂತ ಅರ್ಥ. ನೋಡಿ, ಕಡ್ಡಿಗೆ ಏನೂ ಅಂಟಿಲ್ಲ, ಚೆನ್ನಾಗಿ ಬೆಂದಿದೆ. ಬಿಸಿ ಇದೆ ಆದರೆ ಫುಲ್ಲು ತಣ್ಣಗಾಗಬೇಕು. ನಾನು ಮಾವಿನ ಹಣ್ಣು ಕೇಕ್ ಮಾಡಬೇಕಂದ್ರೆ ಫುಲ್ಲು ತಣ್ಣಗಾಗಬೇಕಿದು, ಆವಾಗಲೇ ಮಾಡೋಕ್ಕಾಗೋದು. ತುಂಬ ಚೆನ್ನಾಗಿ ಬಂದಿದೆ, ಕೈ ಕೂಡ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಬೇಸ್ ಕೇಕ್ದು ಬೇಸ್ ಇದು ಫಸ್ಟು. ಇದಕ್ಕೆ ಯಾವ್ದು ಬೇಕಾದ್ರೂ ಡೆಕೋರೇಷನ್ ಮಾಡ್ಕೋಬೋದು ನಾವು. ಮಾವಿನ ಹಣ್ಣು, ಇಷ್ಟು ಮಾವಿನ ಹಣ್ಣು ಬೇಡ, ಇದಕ್ಕೆ 3ರಿಂದ 4 ಮಾವಿನ ಹಣ್ಣು ಸಾಕು. ಬಾದಾಮಿ ಇದು ಸಿಹಿ ಇರುತ್ತೆ ಬಾದಾಮಿ ಹಣ್ಣು. ನೋಡಿ, ಇದು ನೀಟಾಗಿದೆ, ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕೋಣ. ನೋಡಿ, ಕಂಡೆನ್ಸ್ ಮಿಲ್ಕು ಇದರಲ್ಲಿ ಅರ್ಧ ಹಾಕ್ಕೊತೀನಿ ನಾನು, ಚಿಕ್ಕದಿದು ಅರ್ಧ ಹಾಕೋಣ. ಇವಾಗ ಒಂದು ತಟ್ಟೆಗೆ ಇದನ್ನು ಹಾಕ್ಕೊಂಡು ಕುಯ್ಕೋಬೇಕು ಲೇಯರ್ ಲೇಯರಾಗೆ. ನೋಡಿದರೆ ಎಷ್ಟು ನೀಟಾಗಿ ಹಂಗೆ ಬಂದ್ಬಿಡುತ್ತಿದು. ಹಾಂ, ಈ ಥರ ಇರುತ್ತೆ. ಇದನ್ನು ಲೇಯರ್ ಲೇಯರಾಗೆ ನಾವು ಕುಯ್ಕೋಬೇಕು. ಇರಲಿ. ಇವತ್ತು ಮಾವಿನ ಹಣ್ಣು ವಾಶ್ ಮಾಡಿದ್ದೀನಿ. ಇವಾಗ ಒಂದು 3ರಿಂದ 4 ನಾನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊತೀನಿ. ಹಾಂ ನೋಡಿ, ರೆಡಿಯಾಗಿ ಕುಂತಿದ್ದಾನೆ ನೋಡ್ರಿ ಇಲ್ಲಿ. ಹಾಂ, ನನಗೆ ಬೇಕು ಅಂತ. ಹಾಂ, ಕೈ ಕೊಯ್ಯುತ್ತೆ ಮಗ, ಬೇಡ ಬೇಡ ಅಬ್ಜೆ, ಬೇಡ, ಕೈ ಕೊಯ್ಯುತ್ತೆ. ಹಣ್ಣು ತಗೋ, ಹಣ್ಣು ಹಣ್ಣು ತಗೋ, ಹಣ್ಣು. ಹಾಂ, ಇರೋ ಇರೋ, ಕ್ಲೀನ್ ಮಾಡ್ಕೊಡ್ತೀರು. 4 ಮಾವಿನ ಹಣ್ಣು ಚಿಕ್ಕ ಚಿಕ್ಕದಾಗೆ ನೋಡಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕೊತಾ ಇದ್ದೀನಿ ನಾನು. ಇವಾಗ ಇದು ನೋಡಿ, ಇದರಲ್ಲಿ ಅರ್ಧ ಆಯ್ತು ತಡೆ ಬುಜೆ, ಇದರಲ್ಲಿ ಇದು ಅರ್ಧ ಹಾಕೋಣ. ಅರ್ಧ ಕರೆಕ್ಟಾಗಿ ಹಾಕಬೇಕು. ನೀರು ಅದೆಲ್ಲ ಏನೂ ಹಾಕೋಬಾರ್ದು. ಇವಾಗ ಮಿಕ್ಸಿಗೆ ಹಾಕೋಣ. ಇವಾಗ ನೋಡಿ, ಇದನ್ನು ರುಬ್ಕೊಂಡಿದ್ದೀನಿ ನೀಟಾಗೆ. ಹಾಂ, ಈ ಥರ ಬರುತ್ತಿದು. ರುಬ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಕ್ಲೀನಾಗಿ ಎಲ್ಲ ಸಣ್ಣಕ್ಕಾಗಿರಬೇಕು. ಇದು ರೆಡಿ ಆಯ್ತು ಇವಾಗ ಇದ್ರದ್ದು ಕ್ರೀಮು. ಇವಾಗ ಇದನ್ನು ಲೇಯರ್ ಲೇಯರಾಗೆ ನಾನು ಕಟ್ ಮಾಡ್ಕೊತೀನಿ. ನೋಡಿ, ತುಂಬ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು, ನೋಡ್ಕೊಂಡು ಮಾಡ್ಕೊಳ್ಳಿ ಎಲ್ಲ ಕಡೆ.
ಈ ಥರ ಲೇಯರ್ ಲೇಯರಾಗಿ ಬರಬೇಕು ನೋಡಿ, ಎಷ್ಟು ನೀಟಾಗಿ. ಈ ಕಡೆ ಕಟ್ ಮಾಡ್ಬೇಕು ಅದನ್ನೆಲ್ಲ ಹಿಡಿಬಾರ್ದು. ಅಲ್ಲಿಗೆ ನೋಡ್ದ ಈ ಕ್ರೀಮು ಈ ಥರ ಹಾಕ್ಕೋಬೇಕು. ಹಾಕ್ಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಕಟ್ ಮಾಡು, ಕಟ್ ಮಾಡಿ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ ನೋಡಿ ಈ ಥರ. ಮತ್ತೊಂದು ಲೇಯರ್ ಇಟ್ಕೊಳೋಣ ಇವಾಗ ನಾವು. ಇದೊಂದು ಲೇಯರ್ ಇಟ್ಕೊಳೋಣ. ಈ ಥರ ನೀಟಾಗಿ ಅದುಮ್ಕೋಬೇಕು ನೀವು ಆ ಲೇಯರ್ ಇಟ್ಟ ಮೇಲೆ. ಇಲ್ಲಿ ತೋರ್ಸು, ಕಾಲು ತೋರಿಸ್ಕೊಡ. ಇಲ್ಲಿ ಇಲ್ಲಿ ನೋಡುದು, ಇಲ್ಲಿ ಹೆಂಗ್ ತಿಂತೈತ್ ನೋಡಿ ಪಾಪು, ನನಗೆ ಮಾಡಕ್ಕೆ ಕೊಡ್ತಾ ಇಲ್ಲ. ಇಲ್ಲ ನೋಡು ಮಕ ನೋಡ್ರಿ ಇದ್ರದ್ದು. ಹಾಂ, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್. ಪಪ್ಪಿ ಕೊಡು, ಪಪ್ಪಿ ಕೊಡು, ಪ್ಲೈನ್ ಕಿಸ್ ಕೊಡು. ಇಲ್ಲಿ ಇಲ್ಲಿ ಇಲ್ಲಿ. ಹ್ಞೂ ಈ ಥರ ಹಾಕೊಂಡು ಹಾಕೊಂಡು ಲೇಯರ್ ಲೇಯರಾಗೆ ಹಾಂ ಥರ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ನೋಡಿದ್ರೆ ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಲೇಯರ್ ಇಟ್ಕೊಳೋಣ. ಹಿಂಗಿಡೋಣಲ್ಲ ಇನ್ನೊಂದು ಲೇಯರು. ಹಾಂ, ಇದೊಂದು ಲೇಯರ್. ಇವಾಗ ಅದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಇವಾಗ ಇದ್ರ ಮೇಲೆ ಹಾಕೋಣ. ನೋಡಿ, ಇದೆಲ್ಲ ಕ್ಲೀನಾಗಿ ಹಾಕ್ಕೋಬೇಕು, ಎಲ್ಲ ಕಡೆ ಸೈಡೆಲ್ಲ ಹಾಕ್ಕೋಬೇಕು, ಕ್ಲೀನಾಗಿ ಫಿನಿಶಿಂಗ್ ಮಾಡ್ಕೋಬೇಕು. ಮೇಲೆ ಆಮೇಲೆ ಡೆಕೋರೇಷನ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಡೆಕೋರೇಷನ್ ಮಾಡಿದ್ದೀನಿ ನಾನು. ಚೆರಿ ಜಮ್ಸು ಹಾಕ್ಬಿಟ್ಟು ನೀಟಾಗಿ ಡೆಕೋರೇಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕೇಕು. ಒಂದು ಅವರ್ ಇವಾಗ ನಾನು ಫ್ರೀಝರೆಲ್ಲ ಫ್ರಿಜ್ಜಲ್ಲಿ ಇಕ್ತೀವಿ ಒಂದು ಅವರು, ಆಮೇಲೆ ಕಟ್ ಮಾಡ್ಬೇಕು. ಚೆನ್ನಾಗಿ ಸೆಟ್ಟಾಗಿರುತ್ತೆ ಅದು, ಲೇಯರ್ ಲೇಯರ್ ಹಾಕಿರೋದಲ್ವ, ಆವಾಗ ನೀಟಾಗಿ ಸೆಟ್ ಆಗುತ್ತೆ. ಇವಾಗ ಒಂದು ಅವರ್ ನಾನು 1ರಿಂದ 1.5 ಅವರು ಫ್ರಿಜ್ಜಲ್ಲಿ ಇಕ್ತೀನಿ. ಇವಾಗ ರೆಡಿಯಾಗಿದೆ ಕೇಕು. ಇದನ್ನು ಒಂದು ಅವರ್ ಆಯಿತು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೆಗ್ದಿದ್ದೀನಿ. ಇವಾಗ ನಾನು ಕಟ್ ಮಾಡ್ತೀನಿ ಕೇಕು. ಇವಾಗ ಕಟ್ ಮಾಡಿದ್ದೀನಿ ನಾನು ನೀಟಾಗೆ, ತೆಗೆದು ನೋಡ್ಕೊಂಡು ನೋಡೋಣ. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸೂಪರಾಗಿ ಬಂದಿದೆ ನೋಡಿದ್ರೆ, ಲೇಯರ್ ಲೇಯರ್ ಆಗಿದೆ. ತುಂಬ ತುಂಬ ಚೆನ್ನಾಗಿ ಬಂದಿದೆ. ನೀವು ಇದೇ ಥರ ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಥರ ಎಲ್ಲ ಮಾಡಿಬಿಟ್ಟು ಮಕ್ಕಳಿಗೆ ಕೊಡಿ. ಇದು ಮಾವಿನ ಹಣ್ಣಿನ ಸೀಸನು, ತುಂಬ ಚೆನ್ನಾಗಿರುತ್ತೆ, ತಿನ್ಬೇಕು ಈ ಥರ. ಇವಾಗ ನಮ್ಮ ಮೊಮ್ಮಗಳಿಗೆ ತಿನ್ನಿಸ್ತೀನಿ ಇದನ್ನು. ಏ ಅಮ್ಮೇ ಬಾರಮ್ಮ, ಹೆಂಗಿದೆ ತಿನ್ನು ಮಗ.
ಹಾಜಿ. ಚಂದ, ಸೂಪರ್.
ಸೂಪರಾ? ಋತಿಕಾ ಬಾ ಮಗ ತಿನ್ನು. ಹೆಂಗಿದೆ ಹೇಳಪ್ಪ, ಕುತ್ಕೋ, ಟೇಸ್ಟ್ ಹೇಳು ತಿಂದ್ಬಿಟ್ಟು.
ಹಾಂ, ಹೇಗಿದೆ? ತಿನ್ಬೋದಾ? ಸಾರಂತ ಅವಳಿಗೆ.